ಗಲಭೆಗಳು ಇನ್ನೊಂದು ಮತ್ತೊಂದು ಅಂತ ಬಂದ ತಕ್ಷಣ, ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಆಗಿದೆ ಅಂತ ಆರೋಪಗಳು ಬಂದ ತಕ್ಷಣ ಆರೋಪಿಗಳ ಮನೆಗಳನ್ನು ಉರುಳಿಸುವ ಕೆಲಸಕ್ಕೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಮುಂದಾಗ್ತಾ ಇತ್ತು. ಈ ಗಲಭೆ ಮಾಡಿದ್ರು, ಇವ್ರ ಮೇಲೆ ಆರೋಪ ಬಂದಿದೆ, ಅದಕ್ಕೆ ಮನೆ ಉರುಳಿಸ್ತಾ ಇದ್ದೀವಿ ಅಂತ ಅಲ್ಲ ಹೇಳ್ತಾ ಇದ್ದದ್ದು, ಬೇರೆ ಕಾರಣ ಕೊಡ್ತಾ ಇದ್ದರು. ಗಲಭೆ ಮೂಲ ಕಾರಣ, ಗಲಭೆ ಮಾಡಿದ್ದಾರೆ, ಆಸ್ತಿಪಾಸ್ತಿ ನಷ್ಟ ಮಾಡಿದ್ದಾರೆ ಅಂತ ಮೂಲ ಕಾರಣ ಅದು ಆರೋಪ ಬಂದಿತ್ತು. 5 ಜನ ಮೇಲೋ, 50 ಜನ ಮೇಲೋ, 100 ಜನದ ಮೇಲೋ. ಆದರೆ ಮನೆ ಡೆಮಾಲಿಷ್ ಮಾಡೋಕ್ಕೆ ಹುಡುಕ್ತಾ ಇದ್ದ ಕಾರಣ ಏನು ಅಂತ ಹೇಳಿದ್ರೆ, ಆಗ ಅಲ್ಲಿನ ಪಾಲಿಕೆ ಕಡೆಯಿಂದ ಇವರ ಮನೆ ಪ್ಲಾನ್ ತೆಗೀರಿ, ಇವ್ರ ಮನೆದು ಎನ್ಕ್ರೋಚ್ಮೆಂಟ್ ಆಗಿದೆಯಾ, ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರಾ, ಸರಿಯಾಗಿ ಮನೆ ಕಟ್ಟಿದ್ದಾರಾ ಇಲ್ವಾ, ಏನು ಇವ್ರ ಕತೆ ಅಂತ ಚೆಕ್ ಮಾಡಿಸೋದು. ಆಗ ಒಂದಡಿ ಈ ಕಡೆ ಬಂದಿದ್ದಾರೆ, ಒಂದಡಿ ಆ ಕಡೆ ಬಂದಿದ್ದಾರೆ, ಏನೋ ಒಂದಷ್ಟು ಇರುತ್ತಲ್ಲ ಉಲ್ಲಂಘನೆಗಳು. ಆ ವಿಚಾರ ಇಟ್ಕೊಂಡು ಏನು ಮಾಡಿಬಿಡ್ತಾ ಇದ್ರು, ಮನೆಗಳಿಗೆ ಬುಲ್ಡೋಸರ್ ಹಾಕ್ಬಿಡಿ, JCB ತಂದು ಎಳೆದು ಬಿಡಿ ಮನೆನ. ಮನೆಗಳ ಕಥೆ ಆಯಿತು. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾಯಿದ್ರು, ಪೆಟ್ಟಿ ಶಾಪ್ಸ್, ಪೆಟ್ಟಿಗೆ ಅಂಗಡಿ ಅಂತ ಕರೀತಾರಲ್ಲ, ಆ ಥರ ಅಂಗಡಿ ಇತ್ತ ಮೊದಲು ಒಡೆದು ಹಾಕಿ ಅದನ್ನು, ಯಾವುದೋ ಸಣ್ಣ ಶೀಟ್ ಹಾಕ್ಕೊಂಡು ಒಂದು ಸಿಮೆಂಟ್ ಕಲ್ಲುಗಳು ಇಟ್ಬಿಟ್ಟು ಒಂದು ಅಂಗಡಿ ಕಟ್ಟಿರ್ತಾರೆ, ಅದನ್ನು ಉರುಳಿಸ್ಬಿಡಿ. ಈ ಥರ ಮಾಡ್ತಾನೇ ಇದ್ರು, ಮಾಡ್ತಾನೇ ಇದ್ರು. ಇದೇ ಕಾರಣಕ್ಕೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರಿಗೆ ಬುಲ್ಡೋಸರ್ ಬಾಬಾ ಅಂತ ಅಡ್ಡ ಹೆಸರು ಬಂದುಬಿಡ್ತು. ಅಂಥ ಅದ್ಭುತ ಕ್ರಮ ಮಾಡ್ತಾಯಿದ್ರು ಅಂತ ಹೇಳಿ ದೇಶದ ನ್ಯಾಯಾಲಯ ಇದನ್ನು ಒಪ್ಕೊಳ್ತಾ, the so called bulldozer Baba, ಆ ಬೀದಿ ನ್ಯಾಯ ಕೊಡ್ತಾ ಇದ್ರಲ್ಲ, ಬೀದಿ ನ್ಯಾಯ, ಎಲ್ಲಿ ಯಾವ ಬೀದಿಲಿ ಏನಾಗಿತ್ತು ಅಲ್ಲೇ ನ್ಯಾಯ ಕೊಡ್ತಾ ಇದ್ರಲ್ಲ, ಇದಕ್ಕೆ ಅವರು ಇಡೀ ಸರ್ಕಾರಕ್ಕೆ ಇದೀಗ ಬಿಗ್ ಶಾಕ್ ಕೊಟ್ಟಿದೆ. ಒಂದು ಕಡೆ ಚೀಮಾರಿ ಹಾಕ್ತಂದೆ ಅಂತ ಅಂದ್ಕೊಳ್ಳಿ. ಈ ಬುಲ್ಡೋಸರ್ ಯಾರು ತಪ್ಪು ಇದರಲ್ಲಿ 50 ಜನ ಮಾಡಿದ್ದಾರಾ, 100 ಜನ ಮಾಡಿದ್ದಾರಾ, ಕೋರ್ಟ್ ಡಿಸೈಡ್ ಮಾಡಲಿ, ಶಿಕ್ಷೆ ಕೊಡಲಿ, that's a different issue. ಅವತ್ತಿಗೆ ಈಗ ಮನೇಲಿ ಯಾರೋ ಒಬ್ಬ ತಿಳಿಗೇಡಿನೋ ಕಿಡಿಗೇಡಿನೋ ಮಾಡಿರ್ತಾನೆ, ಅಗ್ರಿ, ಆ ಕೆಲಸ ಮಾಡಿರ್ತಾನೆ ಮನೇಲೊಬ್ಬ. ಆ ಮನೇಲಿ ಒಂದು ಅಜ್ಜ ಇರಬಹುದು, ಒಂದು ಅಜ್ಜಿ ಇರಬಹುದು, ಪುಟ್ ಪುಟ್ಟ ಮಕ್ಕಳಿರಬಹುದು, ಇನ್ಯಾರೋ ಅಮಾಯಕರಿರ್ಬೋದು ಆ ಮನೆಯಲ್ಲಿ. ಅವರಾಯಿತು ಅವ್ರ ಜೀವನ ಆಯಿತು ಅಂತ ನೋಡ್ಕೊಂಡಿರ್ತಕ್ಕಂಥವ್ರು. ಅವ್ರನ್ನೆಲ್ಲ ಆಚೆ ಹಾಕ್ಬಿಟ್ಟು ಮನೆ ನಿಯಮ ಉಲ್ಲಂಘನೆ ಮಾಡಿದಿರಿ ಅಂತ ಹೇಳಿಬಿಟ್ಟು ರಾತ್ರೋ ರಾತ್ರಿ ಬಂದು ಆ ಮನೆಯನ್ನು ಒಡೆದು ಹಾಕ್ಬಿಟ್ರು. ಬೇಸಿಗೆ ಕಾಲ ಇರಬಹುದು, ಮಳೆಗಾಲ ಇರಬಹುದು, ಚಳಿಗಾಲ ಇರಬಹುದು, ಯಾವ ಬೀದಿಲ ಪುಟಾಣಿ ಮಕ್ಕಳು ಆ ಸಂಸಾರ ಮಲಗಬೇಕು ಹೇಳಿ. ಅವನು ತಪ್ಪು ಮಾಡಿದಾನ, ಜೀವನ ಪರ್ಯಂತ ಜೈಲಿಗೆ ಹಾಕಿ ಪ್ರೂವ್ ಮಾಡಿ ಅವನನ್ನು, ನಮ್ಮ ತಕರಾರಿಲ್ಲ. ಆದರೆ ಇಡೀ ಮನೆಯವ್ರಿಗೆ, ಅವನು ಮಾಡಿದ ಕೆಲಸಕ್ಕೆ ಇಡೀ ಮನೆಯವ್ರಿಗೆ ಶಿಕ್ಷೆ ಕೊಡುವ ಮೂಲಕವಾಗಿ ಇದಕ್ಕೆ ಚಪ್ಪಾಳೆ ಗಿಟ್ಟಿಸ್ಕೊಂಡು ಶಿಳ್ಳೆ ಹೊಡೆಸ್ಕೋತಾ ಇದ್ರಲ್ಲ, ರಾಂಗ್. ಸುಪ್ರೀಂ ಕೋರ್ಟ್ ಹೇಳಿರೋದು ಇದು. ಮನೆ ನೆಲಸಮ ಮಾಡುವಂತಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಕಡೆ ಹೇಳಿದೆ. ತಪ್ಪಿತಸ್ಥರಾಗಿರಲಿ, ಆರೋಪಿಗಳಾಗಿರಲಿ, ಅವ್ರ ಮನೆ ಯಾಕ್ರಿ ನೆಲಸಮ ಮಾಡ್ತೀರಿ? ತಪ್ಪಿಗೂ ಆ ಮನೆ ನೆಲಸಮಕ್ಕೂ ಏನು ಇದೆ ನೋಡಿ, ಇದೆ ತಪ್ಪಿಗೂ ಇದು ಫೇಮಸ್ ಆಗಿದೊಂದು ಎಲೆಕ್ಷನ್ ಕ್ಯಾಂಪೇನ್ಗೆಲ್ಲ ಬಳಕೆ ಆಗ್ಬಿಡ್ತಾರೆ ಇದು. ಈ ದೇಶದ ದುರಂತಗಳಲ್ಲಿ ಇದು ಒಂದು, ನೀವು ನೋಡ್ತಾ ಇದ್ದೀರಲ್ಲ, ದೇಶದ ದುರಂತಗಳಲ್ಲಿ ಇದು ಒಂದು. ಅವನು ತಪ್ಪು ಮಾಡಿದ್ದಾನ, ಆರೋಪ ಮಾಡಿದ್ದಾನ, ಅವನ ಮನೆ ನಿನಗೇನು ಮಾಡಿತು ಅಂತ ಪ್ರಶ್ನೆ. ಏನು ಮಾಡಿತ್ತು ನಿಮ್ಗೆ ಅವ್ರ ಮನೆ?
ಮನೆ ಜನ ಏನ್ರಿ ಮಾಡಿದ್ದು? ಯಾರೋ ಒಬ್ಬ ಇರ್ತಾನೆ ರೀ, ಒಂದೊಂದು ಮನೇಲಿ ಒಬ್ಬ ಇರ್ತಾನೆ, ತಿಳಿಗೇಡಿನೋ ಕೇಡಿನೋ ದುಷ್ಟನೋ ದುರುಳನೋ ಕ್ರೂರಿನೋ ಕಟುಕನೋ ಒಬ್ಬ ಇರ್ತಾನೆ ಒಂದು ಮನೆಯಲ್ಲಿ. ಅವನೆಲ್ಲೋ ಆಚೆ ಹೋಗಿ ಏನೋ ತೊಂದರೆ ಮಾಡ್ದ ಅಂದ್ಬಿಟ್ಟು ನೀವು ಅವ್ನ ಮನೆಯೇ ಧ್ವಂಸ ಮಾಡಿಬಿಟ್ಟು ನಾನು ನ್ಯಾಯ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಇದಕ್ಕೂ ಇದು ದೇಶದಲ್ಲಿ ಜೈಕಾರ ಬಂತ್ರಿ, ದುರಂತ ಈ ದೇಶದ್ದು. ಸುಪ್ರೀಂ ಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ ಇವರಿಗೆ, ಈ ಥರ ಮಾಡುವಂತಿಲ್ಲ, ಬುಲ್ಡೋಸರ್ ಕಾರ್ಯಾಚರಣೆ ಸ್ವೀಕಾರಾರ್ಹವಲ್ಲ, ಮನೆ ಧ್ವಂಸ ಮಾಡಿದರೆ ವಿಚಾರಣೆಯನ್ನೇ ಮಾಡದೆ ಕ್ರಮ ತೆಗೆದುಕೊಂಡಂತೆ. ಎಂಕ ನಾಣಿ ಸೀನಾ ಬಂದಿದ್ರು ಇಲ್ಲಿ ನಮಗೆಲ್ಲ ಗಲಾಟೆ ಮಾಡಿಬಿಟ್ರು, ಕಲ್ಲು ಹೊಡೆದ್ಬಿಟ್ರು ಅಂತ ಒಬ್ಬ ಹೇಳ್ತಾನೆ. ಎಂಕ ನಾಣಿ ಸೀನಾ ಸರಿ, ಎಂಕನ ಮನೆ ಡೆಮಾಲಿಷ್ ಮಾಡಿಬಿಡಿ, ಸೀನಿನ ಮನೆ ಒಡೆದು ಹಾಕ್ಬಿಡಿ, ನಾಣಿ ಮನೆ ಬಿಡಬೇಡಿ. ಈ ತೀರ್ಪನ್ನು 24 ಗಂಟೆ ಒಳಗಡೆ ಕೊಟ್ಟುಬಿಟ್ರೆ ಶಿಳ್ಳೆ ಬರುತ್ತೆ, ಚಪಾಳೆ ಬರುತ್ತೆ, ಅಗ್ರಿ. ಎಂಕ ಮಾಡಿದ್ನ, ನಾಣಿ ಮಾಡಿದ್ನ, ಸೀನಾ ಮಾಡಿದ್ನ, XYZ ಮಾಡಿದ್ನ, ಆ ತೀರ್ಪು ತೀರ್ಮಾನ ಹೇಗೆ? ವಿಚಾರಣೆಯನ್ನೇ ಮಾಡದೆ ಕ್ರಮ ತೆಗೆದುಕೊಂಡಂತೆ ಅಲ್ವಾ ಅಂತ. ಇದು ಸಂವಿಧಾನ ಬಾಹಿರ, ಏನು ಸಂವಿಧಾನ ರಚನೆ ಆಗಿದೆಯೋ ಅದಕ್ಕೆ ವಿರುದ್ಧವಾದಂಥ ಕ್ರಮಗಳಿವು ಅಂಥೇಳಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ ಉತ್ತರ ಪ್ರದೇಶದ the so called bulldozer Baba ಸರ್ಕಾರಕ್ಕೆ. ಆದ್ದರಿಂದ ಮನೆಗಳನ್ನು ಯಾವುದೇ ಕಾರಣಕ್ಕೂ ಕೆಡವುವಂತಿಲ್ಲ, ಅಧಿಕಾರಿಗಳು ನಿಮ್ಮ ಸಂಬಳದಿಂದ ಪರಿಹಾರ ಕೊಡಿ ಅಂತ ಇದಾಗಬೇಕಾಗಿತ್ತಿದು. ನೋಡಿ, ತಲೆಯ ಮೇಲೆ ಸುರ್ಕೊಂಡಂಥ ನೀರು ಕಾಲ ಬುಡಕ್ಕೆ ಬಂದೇ ಬರುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಇವತ್ತು, ಯಾವ್ಯಾವ ಅಧಿಕಾರಿ ಹೋಗಿ ಅವರ ಮನೆಗಳನ್ನು ಉರುಳಿಸಿದ್ರೋ ನಿಮ್ಮ ನಿಮ್ಮ ಸಂಬಳದಿಂದ ಕೊಡಿ ಪರಿಹಾರ ಅಂತ. ಕಟ್ಟಿ ಈಗ ಪರಿಹಾರ ಅವ್ರಿಗೆ. ವಿವೇಚನೆ ಬೇಕಲ್ವೇನ್ರಿ? ಎತ್ತೀತು ಅಂದರೆ ಕಟ್ಟು ಕೊಟ್ಟಿಗೆಗೆ ಅಂತ ಹೇಳಬಹುದು, ತಿಳಿ ಹೇಳಬೇಕಲ್ಲ ಯಾರಾದರೂ. ಇಂಥ ಬುಲ್ಡೋಸರ್ ಗಿರಾಕಿಗಳಿಗೆ, ಈ ಬುಲ್ಡೋಸರ್ ಗಿರಾಕಿ, JCB ಗಿರಾಕಿಗಳಿದ್ದಾರಲ್ಲ, ತಿಳಿ ಹೇಳಬೇಕಲ್ಲ what is right what is wrong ಅಂಥೇಳಿ. ಓದ್ಕೊಂಡಿಲ್ವೇನ್ರಪ್ಪ ಅಧಿಕಾರಿಗಳು ನೀವು? ಸಂವಿಧಾನ ಓದಿಲ್ವಾ? ಕಾನೂನು ಓದಿಲ್ವಾ? ನಿಯಮಾವಳಿ ಓದಿಲ್ವಾ? ಅಕ್ಷರ ಕಲ್ತಿದ್ದೀರಾ ಇಲ್ವಾ ನೀವು? ಸಂವಿಧಾನ ಓದ್ಕೊಂಡಿದ್ದೀರಾ ಇಲ್ವಾ ನೀವು? ನ್ಯಾಯ ಓದ್ಕೊಂಡಿದ್ದೀರಾ ಇಲ್ವಾ ನೀವು? ಹೇಳಿದ್ರು, ಓದ್ರು, ಉರುಳಿಸಿದ್ರು, ಕಟ್ಟಿ. ಈಗ ಒಂದು ದಿನ ನಾವು ಆ ಸ್ಥಾನದಲ್ಲಿ ನಿಂತ್ಕೋಬೇಕ್ರಿ, whoever it may be. ನಮ್ಮ ಮನೆಯಲ್ಲೇ ಯಾರೋ ಇರ್ತಾನೊಬ್ಬ ಕೇಡಿ, ಏನೋ ಕೆಲಸ ಮಾಡಿ ಬಂದುಬಿಡ್ತಾನೆ. ನಾವೆಲ್ಲೋ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಯಂಕಾಲ ರಾತ್ರಿ ಮನೆಗೆ ಊಟಕ್ಕೆ ಅಂತ ಕೂತಿರ್ತೀವಿ, ಮನೆಯೇ ಇಲ್ಲ, ಮನೆಯೇ ಇಲ್ಲ, ಇಲ್ಲ ನಡೀರಿ ಆಚೆ ಬನ್ನಿ ಆಚೆ ಬನ್ನಿ. ಒಂದೇ ದಿನದಲ್ಲಿ ಹೊಡೆದಾಕಿದ್ದಾರೆ ರೀ, ಅರ್ಧ ದಿನದಲ್ಲಿ ಹೊಡೆದಾಕಿದ್ದಾರೆ ಎಷ್ಟೋ ಕಡೆಗಳಲ್ಲಿ. ಶಬಾಷ್, ಚಪ್ಪಾಳೆ ಬಂದಿದ್ದು ಬಂದಿದ್ದೆ ಅವತ್ತಿಗಿದು, ಅದ್ಭುತ, ವಂಡರ್ಫುಲ್. ನೋಡಿದ್ರಾ ಅವರು ಆಸ್ತಿ ಪಾಸ್ತಿ ಹಾನಿ ಮಾಡಿದರು, ಮನೆ ಉಳಿಸ್ಬಿಟ್ರು, ವಾವ್ ವಾವ್ ವಾವ್. ಇದು ರೂಲ್ ಅಂದರೆ ಹಿಂಗಿರಬೇಕು, ನ್ಯಾಯ ಅಂದ್ರೆ ಹಿಂಗಿರಬೇಕು ಅಂತ ಇದಕ್ಕೆ ಹೊಗಳಿಕೆಗಳ ಮಹಾಪೂರ. ಆನ್ಸರ್ ಮಾಡಿ ಸುಪ್ರೀಂ ಕೋರ್ಟ್ಗೀಗ, ನಾವು ಅದ್ಭುತ ಕೆಲಸ ಮಾಡಿದ್ದೀವಿ, ದೇಶಾದ್ಯಂತ ಜನ ಒಪ್ಕೊಂಡ್ಬಿಟ್ಟಿದ್ರು, ಇದು ಹೇಳಿ ನ್ಯಾಯ ಮಾತಾಡಿ ವಾದ ಮಾಡಿ. ಅಲ್ಲಿ ಅಧಿಕಾರಿಗಳು ಅವ್ರ ಸಂಬಳದಿಂದ, ಬರೀ ಅಧಿಕಾರಿಗಳಲ್ಲ, ಈ ಬುಲ್ಡೋಸರ್ ಬಾಬಾ ಸಂಬಳದಿಂದನೂ ತೊಗೋಬೇಕಿದೆಲ್ಲ ಕೂಡ.
JCB ಬಾಬಾಗಳು, ಬುಲ್ಡೋಸರ್ ಬಾಬಾಗಳಿದ್ದಾರಲ್ಲ, ಇವ್ರು ಇವ್ರ ಮನೆಗಳು ಮಾರ್ಬಿಟ್ಟು ಕೊಡಬೇಕೀಗ ಪರಿಹಾರವನ್ನು. ಬುಲ್ಡೋಸರ್ಗೆ ಸುಪ್ರೀಂ ಬ್ರೇಕ್ ಹಾಕಿದೆ. ಆಸ್ತಿ ನಾಶಕ್ಕಿಂತ ಮುಂಚೆ 15 ದಿನ ಮೊದಲೇ ನೋಟಿಸನ್ನು ಕೊಡಬೇಕು. ಒಬ್ಬ ವ್ಯಕ್ತಿಯನ್ನು ಅಪರಾಧಿ ಅಂಥೇಳಿ ಅಧಿಕಾರಿಗಳು ಘೋಷಣೆ ಮಾಡೋಕ್ಕಾಗತ್ತಾ? ನೋಟಿಸ್ ಕೊಡದೆ ಯಾವುದೇ ಆಸ್ತಿ ಪಾಸ್ತಿ ನೆಲಸಮ ಮಾಡಬಾರ್ದು. ವಿಚಾರಣೆ ನಡೆಸದೆ ಆರೋಪಿಗಳ ವಿರುದ್ಧ ಕ್ರಮ ಆಗಬಾರ್ದು. ವಿಚಾರಣೆ ಇಲ್ಲದೆ ಕ್ರಮ ತೆಗೆದುಕೊಳ್ಳುವುದಕ್ಕೆ ಸಂವಿಧಾನ ಒಪ್ಪಲ್ಲ. ಇದು ಬುಲ್ಡೋಸರ್ ಕಲ್ಚರ್, ಇದಕ್ಕೆ ಅವಕಾಶ ಇಲ್ಲ. ರಕ್ಷಣೆ ಪಡೆಯುವುದು ಪ್ರತಿಯೊಬ್ಬರ, ಮಳೆಯಿಂದ, ಬಿಸಿಲಿಂದ, ಚಳಿಯಿಂದ ರಕ್ಷಣೆ ಪಡೆಯುವುದು ಪ್ರತಿಯೊಬ್ಬರ ಮೂಲಭೂತ ಹಕ್ಕು. ಆರೋಪಿ ಮನೆ ನೆಲಸಮ ಮಾಡುವಂತಿಲ್ಲ, ಅವರಿಗೂ ಬದುಕುವ ಹಕ್ಕಿದೆ. ಓದ್ಕೊಳ್ಳಿ bulldozer Baba, JCB ಬಾಬಾಗಳು, ಉತ್ತರ ಪ್ರದೇಶದ ಅಧಿಕಾರಿಗಳು ಸ್ವಲ್ಪ ನಾಗರಿಕರಾಗಿ ಬದುಕೋದು ಕಲ್ತ್ಕೊಳ್ಳಿ ಇನ್ಮೇಲಾದರೂ ಕೂಡ. ಗಲ್ಗಾಕ್ಸಿ ನೀವು, ನಮ್ಮ ತಕರಾರಿಲ್ಲ, ತಪ್ಪು ಮಾಡಿದ್ರೆ ಅವನನ್ನು ಮನೆಯಿಂದ ಆಚೆ ಹಾಕ್ಸಿ, ಬೇಕಾದರೆ ಜೈಲಲ್ಲೇ ಕೊಳೆಯುವಂತೆ ಮಾಡಿ. ಮನೆಯವ್ರಿಗೆಲ್ಲ ಪನಿಷ್ಮೆಂಟ್ ಕೊಡ್ಕೊಡೋದು ನೀವು. ನೋ, ಏನು ಕೊಡ್ತೀರ ಅವ್ರ ಪನಿಷ್ಮೆಂಟ್ ನೀವು ಮನೆಯವರೆಲ್ರಿಗೂ ಕೂಡ? ಒಂದು ಮನೇಲಿ ಒಂದು ಹುಟ್ಟಿರ್ತಾರೆ, ಒಂದು ಕ್ರಿಮಿ ಹುಟ್ಟಿರುತ್ತೆ ಒಂದು ಮನೆಯಲ್ಲಿ, ಏನು ಮಾಡೋಕ್ಕಾಗುತ್ತೆ ಅದಕ್ಕೀಗ? ಒಂದೊಂದು ಮನೇಲಿ ಇರ್ತಾರೆ ಒಂದು ಕ್ರಿಮಿಗಳು, ಏನೂ ಮಾಡೋಕ್ಕಾಗಲ್ವಲ್ಲ. ಎಲ್ಲ ಮನೆಗಳಲ್ಲೂ ಇರ್ತಾರೆ ಹೆಚ್ಚು ಕಡಿಮೆ 100ಕ್ಕೆ 80 ಮನೆಗಳು ಇದೇ ಗೋಳು, ಒಂದಲ್ಲ ಒಂದು ಕ್ರಿಮಿ ಇದ್ದೇ ಇರುತ್ತೆ. ಏನು ಮಾಡೋಣ? ಅವ್ರ ಮನೆ ಹೊಡೆದು ಹಾಕ್ಬಿಡೋಣವಾ? ದೇಶದಲ್ಲಿ 80% ಜನಕ್ಕೆ ಮನೆಗಳಿರಲ್ಲ. ಆಗ ನಿಮ್ಮ ನ್ಯಾಯ ಮಾಡಿಬಿಟ್ರೆ. ನೋಂದಾಯಿತ ಅಂಚೆ ಮೂಲಕ ಮಾಲೀಕರಿಗೆ ನೋಟಿಸನ್ನು ಕೊಡಬೇಕು. ನಿರ್ಮಾಣ ಸ್ವರೂಪ, ನಿರ್ದಿಷ್ಟ ನಿಯಮದ ಉಲ್ಲಂಘನೆ ವಿವರ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಬೇಕು. ಅನಧಿಕೃತ ಕಟ್ಟಡ ಆಗಿದ್ದರೆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಬೇಕು. ನೋಡಿ, ಇದು ಯಾಕೆ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಮನೆ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಎನ್ನುವುದರ ಆಧಾರದ ಮೇಲೇ ನೀನು ಆ ಮನೆ ಧ್ವಂಸ ಮಾಡ್ತೀನಿ ಅನ್ನೋ ನಿಲುವಿಗೆ ಬಂದುಬಿಟ್ರೆ ಉತ್ತರ ಪ್ರದೇಶದಲ್ಲಿ 50% ಮನೆ ಇರೋದೇ ಇಲ್ಲ. ಬೆಂಗಳೂರಲ್ಲೂ ಇರಲ್ಲ ರೀ. ವಾಸ್ತವ ಇದು. ಹೇಳಕ್ಕೆ ಕೇಳಕ್ಕೆ ಮಾತಾಡೋಕ್ಕೆ ಅದ್ಭುತವಾಗಿದೆ. ಬೆಂಗಳೂರಲ್ಲೇ ಚೆಕ್ ಮಾಡಿಬಿಡಿ ನೀವು, ಎಷ್ಟೋ ಮನೆಗಳು ಒಂದಡಿ ಆ ಕಡೆಗೋ, ಒಂದಡಿ ಈ ಕಡೆಗೋ, ಒಂದು ಫ್ಲೋರ್ ಜಾಸ್ತಿನೋ ಒಂದು ಫ್ಲೋರ್ ಕಡಿಮೆನೋ ಏನೋ ಒಂದು ಮಾಡಿರ್ತಾರೆ ರೀ. ಅಲ್ಲಿ ಸ್ವಲ್ಪ ಕಾಂಪೌಂಡ್ ಈ ಕಡೆ ಬಂದಿರ್ತಾರೆ, ಆ ಕಡೆ ಬಂದಿರ್ತಾರೆ, ಒತ್ತುವರಿ ಇದೆಲ್ಲ ಇರುತ್ತಲ್ಲ. ಇದೊಂದು ಇಟ್ಕೊಬಿಟ್ಟು ನೀವು ಇಡೀ ಮನೆ ಉರುಳಿಸ್ಬಿಡ್ತೀವಿ ಅಂತ ಹೋದರೆ ಎಲ್ಲ ಅದು ಇಲ್ಲಾಗಿದ್ದೇನು ಗೊತ್ತಾ? ಮನೆ ನಿಯಮದ ಉಲ್ಲಂಘನೆ ಮೇಯ್ನ್ ವಿಚಾರ ಆಗಿರಲಿಲ್ಲ ಇಲ್ಲಿ. ಸಾರ್ವಜನಿಕ ಗಲಾಟೆ ಮಾಡಿದ್ರು, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡ್ತಾಯಿದ್ರು ಅನ್ನೋದು ಮೇಯ್ನ್ ರೀಸನ್ ಇದ್ದಿದ್ದು. ಆ ಯಾವ ಆರೋಪಿಗಳು ಸ್ಟೇಷನ್ ಒಳಗಡೆ ಇರ್ತಾರೋ ಅವರ ಮನೆದು ಅವಾಗ ಪ್ಲಾನ್ ಇಟ್ಕೊಂಡು ಕೂತ್ಕೊಳ್ಳೋರು ಇವರು. ಪ್ಲಾನ್ ಇಲ್ಲಿದೆ, ಇವನ ಮನೆ ಒಂದು ಇಲ್ಲಿದಾನ ಅಲ್ಲಿದಾನ, ಹೊಡೆದಾಕ್ರಿ ಇವನ ಮನೆನ ಅಂತ. ಅವಾಗ ಪ್ಲಾನಲ್ಲಿ ಒಂದು ಅಡಿ ಈ ಕಡೆ ಬಂದ ಆ ಕಡೆ ಬಂದ ಅಂಥೇಳಿ ಮನೆ ಒಡೆದು ಧ್ವಂಸ ಮಾಡಿ ಹಾಕ್ಬಿಡ್ತಾ ಇದ್ರು. ಈಗ ಸುಪ್ರೀಂ ಕೋರ್ಟ್ ಕೂಡ ಅದು ಇವ್ರಿಗೆ ಸುಪ್ರೀಂ ಕೋರ್ಟ್ ಅದನ್ನು ಹೇಳಕ್ಕೆ ಬರಲ್ವಲ್ಲ, ಇವನು ಯಾವುದೋ ಗಲಾಟೆ ಮಾಡಿದ್ದ ಅದಕ್ಕೆ ಇವ್ನ ಮನೆ ಒಡೆದು ಹಾಕ್ಬಿಟ್ರು ಅಂತೇಳಿ. ಇಲ್ಲ ಸ್ವಾಮಿ, ಸುಪ್ರೀಂ ಕೋರ್ಟಲ್ಲಿ ಆ ಥರ ಹೇಳ್ತಾರ ಇವರು? ಇವನು ಗಲಾಟೆ ಮಾಡಿದ್ದ ಅಂತ ಹೇಳೋಕ್ಕೆ ಹೋಗಲ್ಲ. ಇವ್ರದೆಲ್ಲ ಮನೆ ನಿಯಮ ಬಾಹಿರವಾಗಿದೆ, ಪೆಟ್ಟಿ ಅಂಗಡಿ ನಿಯಮ ಬಾಹಿರವಾಗಿದೆ, ಅಂಗಡಿ ಬಾಹಿರವಾಗಿದೆ, ನಿಯಮ ಬಾಹಿರವಾಗಿ ಅಂತ ಹೇಳಿ ಆ ಮನೆ ಉರುಳಿಸ್ತಾ ಇದ್ರು. ಲೀಡರ್ಸ್ಗಳಿಗೆ ಸಂತೋಷ ಸಂತೋಷ. ಯಾವ ಬುಲ್ಡೋಸರ್ ನ್ಯಾಯಕ್ಕೆ ಈ ಬುಲ್ಡೋಸರ್ ಬಾಬಾಗೆ ದೊಡ್ಡ ದೊಡ್ಡ ಜೈಕಾರಗಳು ಘೋಷಣೆಗಳು ಬರ್ತಾ ಇತ್ತೋ, ಬಹುಶಃ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ ಇವತ್ತು. ಛೀಮಾರಿ ಹಾಕಿದೆಲ್ಲ ಮಾಡುವಂತಿಲ್ಲ ಅಂತ ಹೇಳಿ JCB ಮೇಲೆ ನಿಂತ್ಕೊಂಡೆಲ್ಲ ಪ್ರಚಾರ ಮಾಡ್ತಾ ಇದ್ರು. ಇವತ್ತು ಏನಾಗಿದೆ ಇಲ್ಲಿ ಪರಿಸ್ಥಿತಿ ಅಂತ?
Ramakanth, ನಮ್ಮ ಭಾರತದ ಸರ್ವಕಾಲಿಕ ಇತಿಹಾಸವನ್ನು ನೋಡಿದಾಗ ನಮ್ಮ ದೇಶದ ಪರಂಪರೆಯಾಗಿರಬಹುದು, ನಮ್ಮ ನಾಗರಿಕತೆ ಇರಬಹುದು, ಇದೆಲ್ಲವನ್ನೂ ಕೂಡ ಬಹಳಷ್ಟು ಗೌರವಯುತವಾಗಿ ಕಾಣಲಾಗತ್ತೆ. ಭಾರತ ವಿಶ್ವಗುರು ಅಂತ ನಾವೇನು ಹೇಳ್ತೀವಿ ಅದು ಸುಳ್ಳಲ್ಲ. ನಮ್ಮ ಇತಿಹಾಸವನ್ನು ತೆಗೆದು ನೋಡಿದಾಗ ಗೊತ್ತಾಗತ್ತೆ. ಅನೇಕ ಮಹಾತ್ಮರು, ಅನೇಕ ಮಾನವತಾವಾದಿಗಳು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಮಾನವರನ್ನ ಮನುಷ್ಯರಲ್ಲಿ ಮನುಷ್ಯತ್ವವನ್ನು ತುಂಬಿ ಅನೇಕ ಮಹಾತ್ಮರು ಹೋಗಿದ್ದಾರೆ. ಅದನ್ನು ಅನುಸರಿಸಿಕೊಂಡು ತಮ್ಮಲ್ಲಿ ಅಳವಡಿಸಿಕೊಂಡು ಈ ದೇಶದಲ್ಲಿ ಅನೇಕರು ಇವತ್ತಿಗೂ ಕೂಡ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ನಮ್ಮ ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು ಅನೇಕ ದೇಶಗಳು ಇವತ್ತಿಗೂ ಕೂಡ ಹೊಗಳತ್ತೆ, ಅದನ್ನು ಇವತ್ತಿಗೂ ಕೂಡ ಅನುಸರಿಸುತ್ತೆ. ಆದರೆ ಇವತ್ತು ಭಾರತದಲ್ಲಿ ಒಂದು ಬಹಳಷ್ಟು ಕ್ಲಿಷ್ಟಕರವಾದಂತಹ ಒಂದು ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿ ಏನಂತಂದ್ರೆ, ಬುಲ್ಡೋಸರ್ನಂತಹ ಒಂದು ವಿಧ್ವಂಸಕಕಾರಿಯಾಗಿರುವಂತಹ ಒಂದು ಮಷೀನು, ಆ ಮಷಿನ್ ಒಂದು ಕುಟುಂಬವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಡುತ್ತೆ. ಆ ಕುಟುಂಬ ಬದುಕೋದಕ್ಕೆ ಆಸರಿಯಾಗಿರುವಂತಹ ಒಂದು ಗೂಡು, ಆ ಮನೆ ಏನಿದೆ, ಆ ಮನೆಯನ್ನ ಸಂಪೂರ್ಣವಾಗಿ ಧ್ವಂಸ ಮಾಡ್ತಾ ಇರಬೇಕಾದ್ರೆ ಅನೇಕರು ಇವತ್ತು ಸಂತಸ ಪಡ್ತಾರೆ. ಅವರಲ್ಲಿ ಇರುವಂತಹ ಮನುಷ್ಯತ್ವ ಇವತ್ತು ಸತ್ತು ಹೋಗಿದೆ ಅನ್ನುವಂಥದ್ದನ್ನ ನಾವು ಇವತ್ತು ನೆನೆಸ್ಕೊಂಡ್ರೆ ಬಹಳಷ್ಟು ನೋವಾಗುತ್ತೆ. ರಾಜಕೀಯ ಪಕ್ಷಗಳು ರಾಜಕೀಯವನ್ನ ಮಾಡ್ತವೆ, ಧಾರ್ಮಿಕ ರಾಜಕಾರಣವೂ ಕೂಡ ನಡೆಯುತ್ತೆ. ಆದರೆ ನಮ್ಮಲ್ಲಿ ಇರುವಂತಹ ಮನುಷ್ಯತ್ವವನ್ನ ಕೊಂದು ಹಾಕುವಂತಹ ರಾಜಕಾರಣ ಇವತ್ತು ಏನಾದರೂ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಈ ಒಂದು ವಿಚಾರವನ್ನ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಸುಪ್ರೀಂ ಕೋರ್ಟ್ ಒಂದು ಮಧ್ಯಂತರ ಆದೇಶ ಕೂಡ ಕೊಡುತ್ತೆ. ಸುಪ್ರೀಂ ಕೋರ್ಟ್ ಮಧ್ಯಂತರ ಆದೇಶ ಕೊಟ್ಟ ಬಳಿಕವೂ ಕೂಡ ಅನೇಕ ಮನೆಗಳನ್ನ ಬುಲ್ಡೋಸ್ ಮಾಡಲಾಗತ್ತೆ. ಇದು ಸುಪ್ರೀಂ ಕೋರ್ಟ್ಗೂ ಕೂಡ ಕೆಂಗಣ್ಣಿಗೆ ಗುರಿಯಾಗಿತ್ತು, ಬಹಳಷ್ಟು ಸಿಟ್ಟು ಕೂಡ ತರಿಸಿತ್ತು ಸುಪ್ರೀಂ ಕೋರ್ಟ್ಗೆ. ಯಾಕಂದ್ರೆ ಈ ದೇಶದಲ್ಲಿ ನ್ಯಾಯ ವ್ಯವಸ್ಥೆಗೆ, ನ್ಯಾಯಪಾಲಿಕೆಗೆ ಯಾವುದೇ ಗೌರವ ಉಳಿದಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಸುಪ್ರೀಂ ಕೋರ್ಟ್ಗೆ ಎದುರಾಗತ್ತೆ. ಇದೇ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ 12ಕ್ಕೆ ನ್ಯಾಯಮೂರ್ತಿಗಳು ಒಂದು ವಿಚಾರವನ್ನ ಹೇಳ್ತಾರೆ, ನೀವೇನು ಬುಲ್ಡೋಸರ್ ಕ್ರಮವನ್ನ ಮತ್ತೆ ತೆಗೆದುಕೊಳ್ತಾ ಇದ್ದೀರಿ, ಇದು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಏನಿದೆ, ನಮ್ಮ ದೇಶದ ಸಂವಿಧಾನ, ಅದರ ಮೇಲೂ ಕೂಡ ನೀವು ಬುಲ್ಡೋಸ್ ಮಾಡ್ತಾ ಇದ್ದೀರಿ ಅನ್ನುವಂತಹ ಒಂದು ಕಠೋರ ಮಾತನ್ನ ಸರ್ಕಾರಗಳಿಗೆ ಹಾಗೂ ಅಧಿಕಾರಿಗಳಿಗೆ ಹೇಳುವಂತಹ ಮಾತನ್ನ ಸುಪ್ರೀಂ ಕೋರ್ಟ್ ಮಾಡುತ್ತೆ. ಅದಾದ ಬಳಿಕ ಸೆಪ್ಟೆಂಬರ್ 17ಕ್ಕೆ ಅಕ್ಟೋಬರ್ 1ರವರೆಗೆ ಯಾವುದೇ ಒಂದು ಮನೆಗಳನ್ನ ಬುಲ್ಡೋಸ್ ಮಾಡುವಂತಿಲ್ಲ ಅಂತ ಕಠೋರವಾದಂತಹ ಒಂದು ಆದೇಶವನ್ನು ಕೂಡ ಸುಪ್ರೀಂ ಕೋರ್ಟ್ ಕೊಡುತ್ತೆ. ಆದೇಶವನ್ನ ಕಾಯ್ದಿರಿಸಿತ್ತು ಕೂಡ. ಎಲ್ಲಿಯವರೆಗೆ ಆದೇಶ ಹೊರಬೀಳೋದಿಲ್ಲ ಅಲ್ಲಿಯವರೆಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಬುಲ್ಡೋಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಒಂದು ಕಠಿಣವಾದಂತಹ ಸಂದೇಶವನ್ನು ಕೂಡ ಸುಪ್ರೀಂ ಕೋರ್ಟ್ ಕೊಡುತ್ತೆ. ನೋಡಿ, ಉತ್ತರ ಪ್ರದೇಶದಲ್ಲಿ ಈ ಒಂದು ಬುಲ್ಡೋಸ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಉತ್ತರ ಪ್ರದೇಶದಲ್ಲಿ ಆದಂತಹ ಈ ಒಂದೇ ಒಂದು ಪ್ರಕ್ರಿಯೆ ಜನರಿಗೆ ಒಂದು ರೀತಿಯಾಗಿ ಅಮಲಿನ ರೀತಿಯಲ್ಲಿ, ಅಂದ್ರೆ ಈ ಡ್ರಗ್ಸ್ ಏನು ನಾವು ಹೇಳ್ತೀವಿ, ಆ ಡ್ರಗ್ಸ್ನ ಅಮಲಿನ ರೀತಿಯಲ್ಲಿ ಒಂದು ಸಂತೋಷವನ್ನ ಕೊಡ್ತಾ ಇತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಇದು ನಮ್ಮ ಸಮಾಜಕ್ಕೆ, ನಮ್ಮ ದೇಶದ ಸಂಸ್ಕೃತಿಗೆ ಮಾರಕ ಅನ್ನುವಂಥದ್ದನ್ನ ನಮ್ಮ ದೇಶದ ಜನ ಅರಿತುಕೊಳ್ತಾ ಇರಲಿಲ್ಲ.
ಓಕೆ,
ಇದು ಇಡೀ ದೇಶದಾದ್ಯಂತ ಮಧ್ಯಪ್ರದೇಶ, ದೆಹಲಿಯ ಜಹಾಂಗೀರ್ಪುರಿ, ಅದೇ ರೀತಿಯಾಗಿ ರಾಜಸ್ಥಾನ್, ಗುಜರಾತ್, ಈ ರೀತಿ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಈ ಒಂದು ಸಂಸ್ಕೃತಿ ಹರಡಿಕೊಳ್ಳುತ್ತೆ. ಪ್ರಮುಖವಾಗಿ Ramakanth, ನಾವು ನೋಡಬೇಕಾಗಿರುವಂಥದ್ದು ದೆಹಲಿಯ ಜಹಾಂಗೀರ್ಪುರಿಯಲ್ಲಿ ಆದಂತಹ ಒಂದು ಬುಲ್ಡೋಸ್ ಪ್ರಕ್ರಿಯೆ. ಒಂದು ಪುಟ್ಟ ಮಗುವನ್ನ ಕೈಯಲ್ಲಿ ಹಿಡಿದುಕೊಂಡು ತಾಯಿ ಆ ಮನೆಯ ಅಂಗಳದಲ್ಲಿ ಕುಳಿತುಕೊಂಡು ಅಳ್ತಾ ಇರುವಂತಹ ಒಂದು ದೃಶ್ಯ, ಒಂದು ಮಗು ಚಿಲ್ಲರೆ ಹಣವನ್ನ ಆಯ್ದುಕೊಳ್ತಾ ಇರುವಂತಹ ಒಂದು ಮನಕಲುಕುವ ದೃಶ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸದ್ದು ಮಾಡಿತ್ತು. ಭಾರತದ ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಪಾಲಿಕೆಯ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ಉಂಟು ಮಾಡುವಂತಾಗಿತ್ತು ಆ ಸಂದರ್ಭದಲ್ಲಿ. ಆದರೆ ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಆದೇಶದಲ್ಲಿ ನಾವು 15 ಗೈಡ್ಲೈನ್ಸ್ಗಳನ್ನು ನೋಡಬಹುದು. ಈ ಗೈಡ್ಲೈನ್ಸ್ನಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಗೈಡ್ಲೈನ್ ಪ್ರಕಾರ ನಾವು ನೋಡಿದ್ದೆ ಆದರೆ ಏನು ಗೈಡ್ಲೈನ್ಗಳನ್ನು ನಾವು ಕೊಡ್ತಾ ಇದ್ದೀವಿ ಅದನ್ನ ಪಾಲನೆ ಮಾಡದೇ ಇದ್ರೆ ನ್ಯಾಯಾಂಗ ನಿಂದನೆ ಅಂತ ನಾವು ಇದನ್ನ ಪರಿಗಣಿಸ್ತೀವಿ ಅಂತ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಹೇಳಿದೆ. ಅಂದ್ರೆ ಈ ಹಿಂದೆ ಏನು ನ್ಯಾಯಾಂಗ ಆ ಒಂದು ಆದೇಶವನ್ನು ಉಲ್ಲಂಘನೆ ಮಾಡಲಾಗಿತ್ತು, ಸುಪ್ರೀಂ ಕೋರ್ಟ್ ಒಂದು ಸೂಚನೆಯನ್ನು ಕೊಟ್ಟಿದ್ರು ಕೂಡ ಅಧಿಕಾರಿಗಳು ಮತ್ತೆ ಬುಲ್ಡೋಸ್ ಮಾಡುವಂತಹ ಕೆಲಸವನ್ನ ಮಾಡಿದ್ರು.
Okay,
ಇದೇ ಕಾರಣಕ್ಕಾಗಿ ಇದನ್ನ ನ್ಯಾಯಾಂಗ ನಿಂದನೆ ಅಂತ ನಾವು ಪರಿಗಣಿಸಿ ಮತ್ತೆ ಅದರ ಪುನರ್ನಿರ್ಮಾಣವನ್ನು ನಿಮ್ಮ ಹಣದಲ್ಲೇ ಮಾಡಿಸ್ತೀವಿ ಅಂತ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಟ್ಟು ಈ ಎಲ್ಲ ಏನು ಸೂಚನೆಗಳಿದಾವೆ, ಈ 15 ಗೈಡ್ಲೈನ್ಸ್ಗಳನ್ನು ಕೂಡ ಎಲ್ಲ ಮಹಾಸಚಿವರಿಗೂ ಕೂಡ ವಿತರಣೆ ಮಾಡುವಂತೆ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟಿರುವಂತದ್ದು Ramakanth.
okay, thank you Santosh Rathod.